Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಕ್ಕಪ್ಪ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಂದ್ರೆ, ಆಕ್ಚುಲಿ ನಾನು ಈ ವಿಡಿಯೋನ ತುಂಬಾ ಬೇಜಾರಿಂದನೇ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಗೊತ್ತಾ ಗೊತ್ತಿದೆ ಅಂತ ಅನ್ಕೋತೀನಿ ಅಲ್ವಾ? ನನಗೂ ಕೂಡ ಕೇಳಿದಾಗ ತುಂಬಾನೇ ಶಾಕ್ ಅನಿಸ್ತು. ಏನಕ್ಕಂತಂದ್ರೆ, ಸುಮಾ ಗೌಡ್ರ ಮನೆ ಆಂಟಿ ಪಾಪ ಆ, ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ ಅಂತಾನೆ ಹೇಳ್ಬೋದು. ತುಂಬಾ ಬೇಜಾರಾಗುತ್ತೆ. ದೇವ್ರು ಯಾಕೆ ಈ ತರ ಒಳ್ಳೆಯವ್ರಿಗೆ ಮಾಡ್ತಾನೆ ಮಾಡ್ತಾನೆ ಅನ್ನೋದು ನನ್ನ ಒಂದು ಅನಿಸಿಕೆ. ಆ, ಮುಗ್ಧ ಮನಸ್ಸು ಆಕ್ಚುಲಿ ಅವ್ರದ್ದು ಹೇಳ್ಬೇಕಂದ್ರೆ, ನಾನೇನು ಅವ್ರನ್ನ ಈಗಿಂದ ಫಾಲೋ ಮಾಡ್ತಾ ಇಲ್ಲ, ಲಾಕ್ಡೌನ್ ಟೈಮಿಂದನೂ ಕೂಡ ಅವರು ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡ್ತಿದ್ದೀನಿ. ತುಂಬಾ ನೋಡಿದ್ದೀನಿ ಅವ್ರ ಯೂಟ್ಯೂಬ್ ಚಾನಲಲ್ಲಿ. ಸ್ವಾತಿ ಅವರು ತುಂಬಾ ಚೆನ್ನಾಗಿ ವಿಡಿಯೋಸ್ನ ಮಾಡ್ತಾ ಇದ್ರು. ಅದೇ ರೀತಿ ಅವ್ರ ತಂದೆ ತಾಯಿಗೆ ಹೆಲ್ಪ್ ಆಗಬೇಕು ಅಂತ ಅವರು ಕೂಡ ಅವ್ರಿಗೊಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿ ಕೊಟ್ಟಿದ್ರು. ಅದರಲ್ಲಿ ತುಂಬಾ ಚೆನ್ನಾಗಿ ವಿಡಿಯೋಸ್ನ ಅಮ್ಮ ಮಾಡ್ತಾ ಇದ್ರು. ಬಟ್ ದೇವರು ನಿಜ, ದೇವರನ್ನ ದೂಷಿಸ್ಬೇಕು ಅಂತ ಏನ್ ಮಾತಾಡ್ಬೇಕು ಅಂತ ನನಗೆ ನಿಜ ಗೊತ್ತಾಗ್ತಾ ಇಲ್ಲ. ಇಷ್ಟು ವರ್ಷ ಕಷ್ಟಪಟ್ಟು ಏನೇನೋ ಮಾಡ್ಕೊಂಡು ಜೀವನದಲ್ಲಿ ಈಗ ಒಂದು ಲೈಫಲ್ಲಿ ಸೆಟಲ್ ಆಗಿ ಒಂದ್ ಒಳ್ಳೆ ಲೈಫ್ನ ಕ್ರಿಯೇಟ್ ಮಾಡ್ಕೊಂಡು ನಾಲ್ಕು ದಿನ ನೆಮ್ಮದಿಯಾಗಿ ಬದುಕುವಂತ ಟೈಮಲ್ಲಿ ವಿಧಿ ಈ ತರ ಅವ್ರ ಲೈಫಲ್ಲಿ ಆಟ ಆಡಬಾರ್ದಾಗಿತ್ತು. ನನಗೆ ನಿಜ ತುಂಬಾ ಬೇಜಾರಾಗಿದೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ದೇವ್ರು ಯಾಕೆ ಈ ತರ ಮಾಡ್ದ ಅಂತ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನನ್ಗೆ ಅವತ್ತು ಕೇಳಿದ ದಿನಾನೇ ತುಂಬಾ ಶಾಕ್ ಆಯ್ತು. ಅವರು ಆ ವರ್ಡ್ನ ನನ್ಗೆ ಹೇಳಕ್ಕೂ ಕೂಡ ಇಷ್ಟ ಆಗಲ್ಲ, ಬೇಡ, ವರ್ಡ್ ಬಗ್ಗೆ ಮಾತಾಡೋದು ಕೂಡ ಬೇಡ. ಆಕ್ಚುಲಿ ನಿಮ್ಗೆಲ್ರಿಗೂ ಗೊತ್ತಾ ಅಲ್ವಾ, ಗೊತ್ತಿದೆ ಅಲ್ವಾ? ಸೊ ನನಗೆ ಅವರು ವಿಡಿಯೋ ಮಾಡಿ ಹೇಳಿದಾಗ ನನಗೆ ಅವತ್ತೇ ಫುಲ್ ಶಾಕ್. ನನ್ ಅವತ್ತಿಂದ ಹಿಡಿದು ಇವತ್ತಿನವರೆಗೂ ಅವರ ತುಂಬಾ ಫಾಲೋ ಮಾಡ್ತಾ ಇದ್ದೀನಿ. ಅಪ್ಡೇಟ್ನ ನಿಜ ಕಲೆಕ್ಟ್ ಮಾಡ್ಕೊಂತಾ ಇದ್ದೆ. ಗೊತ್ತಿತ್ತು ಅವರು ಉಳಿಯಲ್ಲ ಅಂತ ಅಂದ್ಬಿಟ್ಟು. ನಮಗೂ ಕೂಡ ಮೊನ್ನೆ ವಿಡಿಯೋ ನೋಡಿದಾಗ್ಲೂ ಕಮೆಂಟ್ ಹಾಕೋಣ ಅನ್ಕೊಂಡವಳು ನನಗೆ ಕಮೆಂಟ್ ಹಾಕಕ್ ಮನ್ಸು ಬರ್ಲಿಲ್ಲ, ಕಮೆಂಟ್ನ ಡಿಲೀಟ್ ಮಾಡಿದೆ. ಗೊತ್ತಿತ್ತು ಅವ್ರು ಸಾಯ್ತಾರೆ ಅಂತ ಹೇಳ್ಬಿಟ್ಟು. ಆ ಇದ್ದು ಅವರು ಇರೋಷ್ಟು ದಿನ ನರಳಿ ನರಳಿ ಸತ್ತಿದ್ದಾರೆ ಅಂತಾನೆ ಹೇಳ್ಬೋದು. ನಾನು ಕೂಡ ದೇವರಲ್ಲಿ ಏನ್ ಪ್ರಾರ್ಥನೆ ಮಾಡ್ಕೊಂಡೆ ಅಂತಂದ್ರೆ, ಬೇಗ ಆದಷ್ಟು ಬೇಗ ಅವರು ಸಾಯ್ಲಿ ಅಂತ, ಡೆತ್ ಆಗ್ಲಿ ಅಂತಾನೆ ಬೇಡ್ಕೊಂಡಿದ್ದು. ಏನಕ್ಕೆ ಅಂತಂದ್ರೆ, ಒಬ್ಬ ಮನುಷ್ಯನ್ಗೆ ಸಾವು ಕಣ್ಮುಂದೆ ಇದ್ದು ನರಳಿ ನರಳಿ ಅವರು, ನಾನು ನೋಡಿದೀನಲ್ಲ ಆ ವಿಡಿಯೋದಲ್ಲೆಲ್ಲ, ಅವರು ತುಂಬಾ ಮುಗ್ಧ ಮನಸ್ಸಿನ ವ್ಯಕ್ತಿ. ಅವರು ಒಂದ್ ಚೂರು ಅವ್ರಿಗೇನಾದ್ರೂ ಹರ್ಟ್ ಆದ್ರೂ ಕೂಡ ಅವರು ಸಹಿಸ್ಕೊಂತಿರ್ಲಿಲ್ಲ, ಆ ತರ ಜೀವ. ಅಂಥದ್ರಲ್ಲಿ ಕಣ್ಮುಂದೆ ತನ್ನ ಸಾವಿದೆ ಅಂದಾಗ ಆ ವ್ಯಕ್ತಿಗೆ ಹೆಂಗಾಗ್ತಿರ್ಬೋದು? ಪ್ರತಿದಿನ ನರಳಿ ನರಳಿ ಅದೇ ಯೋಚನೆಯಲ್ಲಿ ಸಾಯೋ ಬದಲು ಒಂದೇ ಸತಿ ಅವರು ಸಾಯ್ಲಿ ಅನ್ನೋದೇ ನನ್ನ ಅನಿಸಿಕೆ ಆಗಿತ್ತು ನಿಜ ಹೇಳ್ಬೇಕು ಅಂತಂದ್ರೆ. ಗೊತ್ತು ಆ ಕಾಯಿಲೆ ಬಂದವರು ಯಾರು ಉಳಿಯಲ್ಲ ಅಂತ ಅಂದ್ಬಿಟ್ಟು, ಎಲ್ಲೋ ರೇರ್ ಬದುಕಿದ್ರು ಎಷ್ಟು ವರ್ಷ, ಐದರಿಂದ ಹತ್ತು ವರ್ಷ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಕೋಬಹುದು, ಬಿಟ್ರೆ ಲೈಫ್ ಎಂಡ್ ಅಂತಾನೆ ಹೇಳ್ಬೋದು. ಭಗವಂತ ಎಲ್ರಿಗೂ ಕೂಡ ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಕೂಡ ಸ್ವಲ್ಪ ದೀರ್ಘಾಯುಷ್ಯ ಕೊಟ್ಟು ಅವ್ರ ಮಕ್ಳು ಒಂದ್ ಸ್ಟೇಟಸ್ನ ನೋಡೋ ಅಂತ ಒಂದು ಭಾಗ್ಯನ ಪ್ರತಿಯೊಂದು ತಂದೆ ತಾಯಿಗೂ ಕೂಡ ಕೊಡ್ಲಿ. ಈ ತರ ಸಿಚುವೇಶನ್ ಯಾವ ಮಕ್ಳಿಗೂ ಬೇಡ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಂಟಿ ನಿಮ್ಮ ವಿಡಿಯೋನ, ಒಂದು ವಿಡಿಯೋನ ನಾನು ಪದೇ ಪದೇ ನೋಡ್ತಿದ್ದೆ. ಏನಂತ ಅಂತಂದ್ರೆ, ಆ ಪಲಾವ್ದು ಒಂದು ರೆಸಿಪಿ ಇದೆ ನಿಮ್ದು, ಯಾವ್ದಪ್ಪ ಅಂತಂದ್ರೆ ಟೊಮ್ಯಾಟೊ ಪಲಾವ್ದು ರೆಸಿಪಿ. ಸೊ ಅದರಲ್ಲಿ ನಾನು ನೋಡಿ ಎಷ್ಟು ಸತಿ ನನಗೆ ಟೊಮೆಟೊ ಪಲಾವ್ ತಿನ್ಬೇಕು ಅಂದಾಗ್ಲೂ ನಿಮ್ ವಿಡಿಯೋಸ್ನ ನೋಡಿ ಆನ್ ಮಾಡ್ಕೊಂಡು ಮತ್ತೆ ಅದನ್ನ ರೆಕಗ್ನೈಸ್ ಮಾಡಿ ಹಿಂಗಲ್ಲ ಅಲ್ವಾ ಹಿಂಗ್ ಮಾಡೋದು ಅಂತ ಹೇಳಿ ನಾನು ಮಾಡಿದ್ ಕೂಡ ಉಂಟು. ತುಂಬಾ ಚೆನ್ನಾಗಿ ಬರ್ತಿತ್ತು ಆ ರೆಸಿಪಿ. ಹೇಳ್ಬೇಕಂತಂದ್ರೆ ನನಗೆ ಬೇಸಿಕಲಿ ತುಂಬಾ ಬೇಜಾರಾಗ್ತಿದೆ, ತುಂಬಾ ತುಂಬಾ. ನಾನು ಕೂಡ ಎಷ್ಟು ಸತಿ ವಿಡಿಯೋ ನೋಡಿದೀನಿ ಅಂತ ನನಗೆ ಗೊತ್ತಿಲ್ಲ ಅವ್ರದ್ದು. ಆ ಭಗವಂತ ನಿಮ್ಮ ಆತ್ಮಕ್ಕೆ ಚಿರ ಶಾಂತಿಯನ್ನ ಕೊಡ್ಲಿ. ಅದೇ ರೀತಿ ಸ್ವಾತಿ ಅವ್ರಿಗೆ ಗೊತ್ತು ನನಗೆ, ತನ್ನ ಕಣ್ಮುಂದೆ ತಾಯಿ ಅಷ್ಟೊಂದೆಲ್ಲ ತ್ಯಾಗಗಳನ್ನ ಮಾಡಿದ್ದಾರೆ ಸ್ವಾತಿ ಅವರು. ಅಪ್ಪ ಅಮ್ಮಂಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಈ ತರ ಸಿಚುವೇಶನ್ ಅಲ್ಲಿ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಬಾಯಿ ಮಾತಿಗೆ ಹೇಳ್ಬೋದು ಸ್ವಾತಿ ಅವರೇ ಧೈರ್ಯ ತಂದ್ಕೊಳ್ಳಿ ಅಂತ, ಬಟ್ ಅದಾಗಲ್ಲ ಅಂತ ಗೊತ್ತು. ಆದಷ್ಟು ಮಗು ಮುಖ ನೋಡ್ಕೊಂಡು ನಿಮ್ಮ ನೋವುಗಳನ್ನ ಮರೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಂಗ್ ವಿಡಿಯೋ ಮಾತಾಡ್ಲಿ, ಏನ್ ಮಾತಾಡ್ಲಿ ಅಂತಾನೆ ಗೊತ್ತಾಗ್ತಿಲ್ಲ. ಫಸ್ಟ್ ಆಫ್ ಆಲ್ ಈ ವಿಡಿಯೋ ಸಾಕು ಇಷ್ಟು ಮಾತಾಡಿದ್ದು, ಹೆಂಡ್ ಮಾಡ್ತೀನಿ, ಓಕೆನಾ?